ಲೋಕಸಭಾ ಚುನಾವಣೆ ಈಗಾಗಲೇ ಕೊನೆ ಹಂತಕ್ಕೆ ಬಂದು ತಲುಪಿದೆ. ಏಳನೇ ಹಂತದ ಮತದಾನ ಜೂನ್ ಒಂದಕ್ಕೆ ನಡೆಯುತ್ತೆ. ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದ ವೇಳೆ Congress ನಾಯಕ Rahul Gandhi ಸೇರಿದ ಹಾಗೆ ಐಎನ್ಡಿಐಎ ಒಕ್ಕೂಟದ ಸದಸ್ಯರಿದ್ದ ವೇದಿಕೆ ದಿಢೀರ್ ಕುಸಿದಿದೆ. ಈ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಗ್ತಾ ಇದೆ. Rahul Gandhi ಸಾರ್ವಜನಿಕರ ಸಮಾವೇಶದಲ್ಲಿ ನೆರೆದಿದ್ದ ಜನರನ್ನ ಉದ್ದೇಶಿಸಿ ಮಾತನಾಡುವುದಕ್ಕೆ ವೇದಿಕೆಯತ್ತ ಆಗಮಿಸಿದ್ರು. ಜನರತ್ತ ಕೈಬೀಸ್ತಾ ಇರೋ ಸಂದರ್ಭದಲ್ಲೇ ವೇದಿಕೆ ಕುಸಿದಿದೆ. ವೇದಿಕೆ ಮೇಲಿದ್ದ ನಾಯಕರೆಲ್ಲರೂ ಬ್ಯಾಲೆನ್ಸ್ ಕಳೆದುಕೊಂಡಿದ್ದಾರೆ. ನಂತರ ಪರಸ್ಪರ ಎಲ್ಲರೂ ಪಕ್ಕದಲ್ಲಿದ್ದವರ ಕೈ ಹಿಡಿದುಕೊಂಡು ನಿಂತಿರೋದನ್ನ ವಿಡಿಯೋದಲ್ಲಿ ನೋಡಬಹುದು. ಈ ವೇದಿಕೆಯಲ್ಲಿ Rahul Gandhi ಜೊತೆಯಲ್ಲಿ ರಾಷ್ಟ್ರೀಯ ಜನತಾದಳದ ನಾಯಕ ಲಾಲು ಪ್ರಸಾದ್ ಪುತ್ರಿ Misa Bharathi ಇರೋದನ್ನ ಗಮನಿಸಬಹುದು. ವೇದಿಕೆ ಕುಸಿತಾ ಇದ್ದ ಹಾಗೆ ಭದ್ರತಾ ಸಿಬ್ಬಂದಿ ಸಹಾಯಕ್ಕೆ ಧಾವಿಸಿದ್ದಾರೆ. ನಂತರ ಎಲ್ಲರೂ ನಗ್ತಾ ಕೆಳಗಡೆ ಬಂದಿದ್ದಾರೆ. ಬಿಹಾರದ ಪಾಟ್ನಾ ಹೊರವಲಯದಲ್ಲಿ ಬೃಹತ್ ಸಮಾವೇಶ ಆಯೋಜನೆ ಮಾಡಲಾಗಿತ್ತು. ಪಾಟ್ನಾ ಲೋಕಸಭಾ ಕ್ಷೇತ್ರದಿಂದ Misa Bharathi ಸ್ಪರ್ಧಿಸಿದ್ದು, ಅವರ ಪರ ಪ್ರಚಾರಕ್ಕೆ Rahul Gandhi ಆಗಮಿಸಿದ್ದ ವೇಳೆ ಈ ಘಟನೆ ನಡೆದಿದೆ.
Rahul Gandhi जिंदाबाद, तेजस्वी यादव जिंदाबाद, Rahul Gandhi जिंदाबाद, तेजस्वी यादव जिंदाबाद, महागठबंधन जिंदाबाद, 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 तेजस्वी यादव जिंदाबाद, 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 Rahul Gandhi जिंदाबाद, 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 महागठबंधन जिंदाबाद, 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 Misa Bharathi जिंदाबाद, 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 Rahul Gandhi जिंदाबाद, जिंदाबाद, जिंदाबाद। दोस्तों, अभी अभी अभी।